ಮಮ್ಮಿಯವು ಅವಾಗಂತೂ ಮ್ಯಾಗಿ ಅದನ್ನೆಲ್ಲ ತೊಗೊಂಡ್ ಬಂದಿದ್ದಿ, ಅದ್ರ ಜೊತೆ ಗುಲಾಬ್ ಜಾಮೂನು ತೊಗೊಂಡ್ ಬಂದಿದ್ದಿ.
ಓಮ್.
ನಾವು ಆಗ ಅಂದಿದ್ದೆ ನಿನಗೆ ಪ್ಯಾಕೆಟ್ ಎಲ್ಲ ತೊಗೊಂಡ್ ಬಂದು ಹಂಗೆ ಇಡ್ತೀಯ ಏನು ಮಾಡ್ತೀಯೋ ಅಂಥೇಳಿ. ಇವತ್ತು ಮಾಡಾಕತ್ತೇನ?
ಹ್ಞೂ, ಮಾಡಾಕತ್ತೀನಿ ನೋಡು.
ಹ್ಞೂ ಹ್ಞೂ ಗುಲಾಬ್ ಜಾಮೂನ್ ಅಷ್ಟೇ,
ನೂಡಲ್ಸ್ ಪ್ಯಾಕೆಟ್ ತಗೊಂಬದಾವು.
ಪಲಾವ್ ಮಾಡೇನಿ.
ಪಲಾವ್ ಮಾಡೇನ? ಮತ್ತು ಅದ್ರ ಜೊತೆ ಚಟ್ನಿ
ಹ್ಞೂ. ಚಟ್ನಿ ಮಾಡಾಕನ್ನ ಮೊಸರು ಪ್ಯಾಕೆಟ್ ತೊಗೊಂಬರ್ಬೇಕು ನೀವು ಹೋಗಿ ಈಗ.
ಕೊಡು, ಹಂಗಂದ್ರೆ ತೊಗೊಂಡ್ ಬರ್ತೇವೆ.
ಹ್ಞೂ.
ಇವೇನು ಗುಲಾಬ್ ಜಾಮೂನ್ ಮಸ್ತ್ ಫ್ರೈ ಆಗಾಕತ್ತವಲ್ಲ, ಮಾಡಿ ಮಾಡಿ. ಫೈನಲಿ ನೋಡ್ರಿ ಈಗ ಪಲಾವು ಈಗ ತೆಗ್ದಾರಿ, ಯಾಕಂತ ಹೇಳಿದ್ರೆ ಸೀಟಿ ಹಿಡ್ದಿದ್ರೆ ಅದು ಗುಲಾಬ್ ಜಾಮೂನು ರೆಡಿ ಆಗ್ಯಾವ. ಒಂದು ತೊಗೊಂಡು ನೋಡ್ತೇನೆ ತಡೀರಿ. ಹ್ಞೂ
ಏನು ಜಾಮೂನ?
ಹ್ಞೂ ಮಸ್ತ್ ಆಗ್ಯಾವ.
ಹೌದಾ?
ಹ್ಞೂ
ಎಲ್ಲ ಪಾಂಕ ಹೀರ್ಕೊಂಡ್ಬಿಟ್ಟು ನೋಡು, ಡ್ರೈ ಗುಲಾಬ್ ಜಾಮೂನ್ ಆದಂಗೆ ಆದ್ವು ಅವು.
ಅವಷ್ಟು ಟೇಸ್ಟ್ ಆಗ್ಯಾವ ನೋಡು.
ಹೌದಾ?
ನಿನಗಂತೇಳಿ ಚಟ್ನಿ ತಂದಿದ್ದೆ ತಗೋ, ಮೊಸರು ತಂದೆ ನೋಡು.
ಯಾಕ ಗುಲಾಬ್ ಜಾಮೂನ್ ಕೊಡಂಗಿಲ್ಲ ಅಂತ ಹೇಳ್ತಾ ಮನುಷ್ಯನ.
ಹ್ಞೂ ಪಲಾವ್ ಹಾಕ್ಕೊಡು ಮಮ್ಮಿ ನನಗೂ.
ಹಾಂ.
ಸಂಜೆಗೂ ಮ ಟ್ಯೂಷನ್ ಸ್ಕೂಲಿಂದ ಬಂದಾದ್ಮೇಲೆ ಏನು ತಿಂದಿದ್ದಿಲ್ಲ,
ಗುಲಾಬ್ ಜಾಮೂನ್ ತಿನ್ನು.
ತಿಂದೆ ಬಂದೀಗ ನಾ.
ಇನ್ನೊಂದು ತಿನ್ನು.
ಫಸ್ಟ್ ಇದು ಹಾಕ್ಕೊಡು.
ಪಲಾವ್ ಕೊಡ್ಲಾ?
ಹ್ಞೂ
ಇದ ನಿನ್ ತಾಟ.
ಇಲ್ಲ, ಅದು ಇದ್ರ ಮೇಲೆ ಮುಚ್ಚಿದ್ದಾದ್ರೂ ತಮನದಾಗ್ಲೇ ಊಟ ಮುಗೀತು.
ಕೈ ಹಾಕ್ರಿ, ಕೈ ಹಾಕ್ರಿ.
Five minutes later.
ಈಗಂತೂ ನೋಡ್ರಿ ಎಲ್ಲರಿಗೂ ಹಾಸಿದ್ಯಾ, ಕಸ ಹೊಡಿದೆ, ಮತ್ತು ನಾಳೆ ಬೆಳಗ್ಗೆ ಜಲ್ದಿ ಹೇಳ್ಬೇಕಾ, ಯಾಕಂತ ಹೇಳಿದ್ರೆ ಪರೀಕ್ಷೆ ಸ್ಟಾರ್ಟ್ ಆಗಾಗ ಬಂದಾವ. ಅದಕ್ಕೆ ಓದ್ಕೋಬೇಕಲ್ರಿ. ಅದಕ್ಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ಬೇಕು. ಮಾಡಲ್ ಕ್ವಶನ್ ಪೇಪರ್ ಅದನ್ನೆಲ್ಲ ಕೊಟ್ಟಾರ, ಅದನ್ನ ಓದ್ಕೊಂತೀನಿ ರೀ. ಕರೆಕ್ಟಾಗಿ ಪ್ರಿಪೇರ್ ಹಾಕೀನಿ, ಆಮೇಲೆ ಪುಸ್ತಕದೊಳಗಿಂದ ಓದ್ಕೊತೀನಿ ಅಂತ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ ಗುಡ್ ನೈಟ್. ಈಗಂತೂ ನೋಡ್ರಿ ಟೈಮ್ ಐದೂವರೆ ಆಗೈತಿ. ಈಗ ಅದನ್ನ ಏನು ಮಾಡ್ಯಾರ ಅಂತ ಹೇಳಿದ್ರೆ ಓದ್ಕೊಂಡೆ ಎಲ್ಲ ಓದ್ಕೊಳ್ಳೋದು ಮುಗೀತು. ಕನ್ನಡ ಅನ್ಕೂ ಫುಲ್ ಈಸಿ ಐತಿ. ಡೈಲಿ ಒಂದೊಂದು ಸಬ್ಜೆಕ್ಟ್ ಮಾತ್ರ ಓದ್ಕೊತೇನೆ ರೀ, ಅಂದ್ರೆ ನೆನಪು ಉಳಿತೈತೆ ಅದು. ಈಗ ಪಾಠದೊಳಗಿಂದ ಓದ್ಕೋತೇನೆ ರೀ. ಅಂತ ನೋಡ್ರಿ ನಾನು ಸ್ಕೂಲಿಗೆ ಹೋಗಂತೂ ರೆಡಿ ಆದೆ. ಮತ್ತೀಗ ಸ್ಕೂಲಿಗೆ ಹೋಗ್ಬೇಕು. ಮಮ್ಮಿ ನೋಡಿದ್ರು ಈಗ ಎದ್ದಾರ ಇವ್ರು. ಮಮ್ಮಿ, ನಾ ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದೆ.
ಹ್ಞೂ. ಹ್ಞೂ.
ಐದು ಗಂಟೆಯಿಂದ ಐದು ನಾಲ್ಕು ಗಂಟೆಗೆ ಎದ್ದಿದ್ದೆ. ನಾಲ್ಕು ಗಂಟೆಯಿಂದ ಐದೂವರೆ ತನಕ ಓದ್ಕೊಂಡೆ.
ಹ್ಞೂ. ಓದ್ಕೊಂಡೆಲ್ಲ ಚಲೋ ಆತ್ ಬಿಡು.
ಹ್ಞೂ ಮತ್ತು
ಪರೀಕ್ಷೆ ಮುಗಿಯೋ ಮಟ್ಟ ಮತ್ತೆ ಬೆಳಿಗ್ಗೆ ಜಲ್ದಿ ಎದ್ದು ಓದ್ಕೊಂಡ್ರೆ ಮತ್ತೆ ತಲೆಗೆ ಹತ್ತಾವು.
ಹ್ಞೂ ಇನ್ನೂ ಒಂದು ಹನ್ನೊಂದು ಹನ್ನೆರಡು ದಿವಸ ಅಷ್ಟೇ ಐತಿ.
ಹೌದಾ?
ಹ್ಞೂ
ಎಲ್ಲರೂ ಒಮ್ಮಕ್ಲೆ ಸ್ಟಾರ್ಟ್ ಆಕವನ?
ಹ್ಞೂ ನಮಗೆ ನಮಗೆ ನಮ್ಗೆ ಅಷ್ಟೇ ಗೊತ್ತದ, ಮತ್ತೆ ಉಳ್ಕಿದಿರ್ತಲ್ಲ.
ಹ್ಞೂ.
ಈಗ ಜಸ್ಟ್ ನೋಡ್ರಿ ಸ್ಕೂಲಿಗಂತೂ ಹೋಗಿ ಬಂದೆ. ಮತ್ತು ಇವತ್ತು ನಾಳೆ ಒಂದು ಬಂದಾವ್ರಿ. ಈಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ ಫಸ್ಟು ಡ್ರೆಸ್ ಚೇಂಜ್ ಮಾಡ್ತೇನೆ ರೀ. ಡ್ರೆಸ್ ಚೇಂಜ್ ಮಾಡಾದ್ಮೇಲೆ ಮಮ್ಮಿಯವ್ರ ತರಕಾರಿ ಅದನ್ನೆಲ್ಲ ತೊಗೊಂಡು ಬಂದಾರ. ಫಸ್ಟ್ ಅದನ್ನು ತರ್ಸೋಣ ಅಂತ ಬರ್ರಿ. ಮತ್ತು ಗುರುವಾರ ಸಂತೆ ಅಲ್ರಿ, ಅದಕ್ಕೆ ಮಮ್ಮಿಯವ್ರ ತರಕಾರಿ ಅದನ್ನೆಲ್ಲ ತೊಗೊಂಡು ಬಂದಾರ. ಏನೇನು ತರಕಾರಿ ತೊಗೊಂಡು ಬಂದಾರ ಅನ್ನೋದು ನೋಡೋಣ ಅಂತ ಬರ್ರಿ.
ಇದ್ರೊಳಗೆ ನೋಡ್ರಿ ಏನದಾವ ಅಂತ ಹೇಳಿದ್ರೆ ಫಸ್ಟ್ ಪಪ್ಪಾಗ ಫೇವ್ರೇಟ್ ಬಾಳೆಹಣ್ಣು ಅದಾವ್ರಿ. ಮತ್ತು ಇದ್ರೊಳಗೆ ಏನದಾವ ಅಂತ ಹೇಳಿದ್ರೆ ನಮ್ಮ ಫೇವ್ರೇಟ್ ಚಿಪ್ಸ್ ಮತ್ತು ಹಪ್ಪಳ. ಹಪ್ಪಳ ಕರಿಯಾಗ ಬರ್ತೈತ್ರಿ. ಮತ್ತು ಎಷ್ಟು ದಿನ ಆದ್ಮೇಲೆ ಮಮ್ಮಿ ಸಬ್ಬಸ್ಗಿ ಪಲ್ಯ ತೊಗೊಂಬಂದಾರ್ರಿ. ಸಬ್ಬಸ್ಗಿ ಸೊಪ್ಪು ಇಷ್ಟು ಘಮ ಘಮ ಅನ್ನಕತ್ತೈತಿ ನೋಡ್ರಿ ಅದ್ರ ವಾಸನೆ, ವಾವ್. ಮತ್ತು ಏನಂತ ಹೇಳಿದ್ರೆ ಸೌತೆಕಾಯಿ, ಮೂಲಂಗಿ, ಇದೇನ ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ, ತೆಂಗಿನಕಾಯಿ. ಮತ್ತು ಇದು ಸೈಡ್ ನೋಡಿದ್ರೆ ಚೌಳಿಕಾಯಿ, ಸೌತೆಕಾಯಿ, ಎಲೆ ಅಡಿಕೆ. ಇಷ್ಟು ಎಷ್ಟು ವೇಟ್ ಆಗೈತ್ರಪ್ಪ ಇದು ಬ್ಯಾಗ. ಮತ್ತು ಒಳಗೆ ಇನ್ನೊಂದು ಸ್ವಲ್ಪ ಏನೇನು ಅದಾವೆ ರೀ ಅಂತ ನಮ್ಗೆ ಗೊತ್ತಾಗವಲ್ತು, ಯಾಕಂತ ಹೇಳಿದ್ರೆ ಹ್ಞೂ ಇವೆಲ್ಲ ಹಳಸಿದಾವೆಲ್ಲ ಅದಾವಲ್ರಿ, ಅದನ್ನೆಲ್ಲ ತೆಗೆದು ಬಿಡ್ತೀವಿ. ಹಳೆವು ಅದಾವ್ರಿ ಅವೆಲ್ಲ, ಅದಕ್ಕೀಗ ಹೊಸ ಅದನ್ನೆಲ್ಲ ಇಡ್ತೇವಂತ್ರಿ. ಸಬ್ಬಸ್ಗೆ ಅಂಕರು ಮಸ್ತ್ ಘಮ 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 ಅನ್ನಕತ್ತೈತ್ರಿ. ಮಮ್ಮಿ ಈಗ ಜಸ್ಟ್ ತಮ್ಮನ ಕರ್ಕೊಂಡು ಬರಕ್ಕೆ ಹೋಗ್ಯಾರ್ರಿ ಸ್ಕೂಲಿಗೆ. ನಮ್ದು ಬಿಟ್ಟಾದ್ಮೇಲೆ ಅವ್ರದ್ದು ಬಿಡ್ತೈತೆ, ನಮ್ಮ ಮನ್ಯಾಗ ಇರ್ಬೇಕ್ರಿ, ಅವಾಗ ಮಮ್ಮಿ ಹೋಗ್ತಾರ್ರಿ. ಇಲ್ಲಿ ನೋಡ್ರಿ ನಮ್ಮ ತಮ್ಮನ ಸಣ್ಣ ಹುಡುಗರು ಕರ್ಕೊಂಡೆಲ್ಲ ಅಭ್ಯಾಸ ಮಾಡ್ಸಾಕತ್ತಾಳ್ರಿ. ನೋಡಿದ್ರು ಪೇರು ಹಣ್ಣು ಎಷ್ಟು ದೊಡ್ಡ ದೊಡ್ಡ ಆಗಾಕತ್ತಾವ್ರಿ, ನೋಡ್ಬೋದು ನೀವು. ಇಲ್ಲೊಂದು ಮತ್ತು ಅದ್ರ ಹಿಂದೆ ಅಲ್ಲಿ ಮತ್ತು ಇಲ್ಲಂತೂ ಒಂದು ಹಣ್ಣಾಗಿದ್ದು ಮಸ್ತ್ ಐತ್ರಿ. ದೊಡ್ಡ್ರಿ ಎಲ್ಲೈತೆ ಅಂತ ಹೇಳಿದ್ರೆ ಇಲ್ಲ ಐತೆ ನೋಡ್ರಿ. ಇದನ್ಕೂ ಮಸ್ತ್ ಐತ್ರಿ ಹಣ್ಣಾಗಿದ್ದು. ಅರ್ಧ ಗಿಳಿ ತಿಂದ್ಬಿಟ್ಟೈತ್ರಿ ಅದನ್ನು. ಇಲ್ಲಿ ಗಿಳಿನೂ ಜಗ್ಗದಾವ್ರಿ ಹಸಿರು ಕಲರ್ವು. ಹಂಗೇನದಾವಲ್ರಿ ಅವು ತಿನ್ನಾಕ ಬರ್ತಿರ್ತಾವ್ರಿ ಇಲ್ಲಿ. ತಮನ್ನ, ತಮನ್ನ ನೀ ಏನು ಮಾಡಾಕತ್ತಿ?
ಹ್ಮ್ ಇವಾಗ ಹೋಮ್ವರ್ಕ್ ಹಾಕೊಳತ್ತೀನಿ, ಮಾಡ್ಕೋಬೇಕು.
ನಿಂದು ಹೋಮ್ವರ್ಕ? ಈಕಿ ತಂದ ಹೋಮ್ವರ್ಕ್ ಮಾಡ್ಕೊಂಡಿಲ್ರಿ, ಅವ್ರಿಗೆಲ್ಲರಿಗೂ ಹೇಳ್ಕೊಡಕತ್ತಾಳ್ರಿ. ಏನು ಮಾಡ್ಬೇಕಾ
ಇದನ್ನ ಸೇಮ್ ಇಲ್ಲ ಐತಲ್ಲ, ಇಲ್ಲ ಐತಲ್ಲ ಸೇಮ್.
ತಮನ್ನ? ನಿನ್ನ ಬೆಲ್ಟ್ ಸೀದಾ ಆತದ?
ಆಗಿಲ್ಲ, ನಾನು ಹೊಸ ತಗೊಂಡೀನಿ ಇವತ್ತು ಮುಂಜಾನೆ.
ಮತ್ತ ಹೊಸ ತಗೊಂಡಿ? ಹೌದಾ? ಏ ಎದಕ್ಕೆ ಏನಾಗಿತ್ತದ?
ಅದ
ನೀ ಸುಮ್ಮನೆ ಕುಂದ್ರಲ್ ನೋಡು ಒಟ್ಟ.
ನಾ ಮಾಡಿಲ್ರಿ ಅದ.
ಹ್ಞೂ
ಒಬ್ಬಾಕಿ ಶಾಲೆ ಒಳಗೆ ಭೂಮಿಕಾ ಅಂತದಾಳ, ಆಕಿನ ಕೈಯಾಗ ಕೊಟ್ಟಿಲ್ಲ.
ಹ್ಞೂ
ತಮ್ಮ ಲೂಸ್ ಮಾಡ್ಕೊಡ್ತೇನೆ ಲೂಸ್ ಮಾಡ್ಕೊಡ್ತೇನೆ ಅಂತಂದು ಹಂಗೆ ಮಾಡಿಬಿಟ್ಟಾಳ ಆಕಿ.
ಜನ ಹೆಂಗೆ ಇರ್ತಾರ ನೋಡ್ರಿ. ನೀ ಅದಕ್ಕೆ ಕೊಡಕ್ಕೆ ಹೋಗ್ಬಿಡಿ.
ನಾ ಕೊಡಕ್ ಹೋಗಿಲ್ರೆ, ನಾನು ಇಲ್ಲೇ ಟೈಟ್ ಟೈಟ್ ನಾನು ಲೂಸ್ ಮಾಡ್ಕೊಂಡು ಕೊಡುವ ಅಂತ ಹೇಳಿದ್ರೆ ಹಿಂಗೆ ಎಲ್ಕೊಂಡ್ಬಿಟ್ಲಕ್ಕಿ.
ಮತ್ತು ಅವ್ರು ತಗೊಂಡಾಗ ಏನು ಮಾಡಾಕತ್ತಿದ್ದೀನಿ ನೀ? ಮತ್ತು ಅವ್ರು ತಗೊಂಡಾಗ ಏನು ಮಾಡಾಕತ್ತಿ? ಚಲೋನ ಆಗ್ಯದ ತಗೊ ನನ್ಗೆ. ಅದಕ್ಕೆ ನಮ್ಮ ಏನು ಯಾರಿಗೂ ಕೊಡಕ್ಕೆ ಹೋಗ್ಬೇಡ.
ಕೊಟ್ಟೆ ಅಲ್ಲ ನಾನು, ನಾನು ಟೈಟ್ ಮಾಡ್ಕೊಂಡು ನಾನು ಹಾಕೊಂಡೆ.
ಗೊತ್ತೈತೆ ತಗೋ, ಹಂಗೆ ಮಾಡಿ ಅಂತ ಹೇಳಿ ಈಗ ಎರಡು ಬೆಲ್ಟ್ ಹೋಗ್ಯಾವ ನೀನು, ಮೂರನೇದು ಬೆಲ್ಟ್ ಇದು. ಮನ್ನ ನೋಡಲ್ಲಿ ರಾಕೆಟ್ ಹೋಗಾಕತ್ತೈತಿ
ಹ್ಮ್ ಹೌದಲ್ಲ,
ಈಗ ಜಸ್ಟ್ ಹೋಗತ್ತೆ ನೋಡು. ಅದ್ರ ಹಿಂದೆ ನೋಡಿ ಹೋಗಿ ಹೆಂಗೆ ನಿಂತೈತೆ ಹಂಗೆ ರಾಕೆಟ್.
ಇದು ಏನೋ ಆವಾಜ್ ಬರತೈತಿ.
ಮಮ್ಮಿಯವ್ರಂತೂ ನೋಡ್ರಿ ಒಳಗೆ ಕಾಮಿಡಿ ವಿಡಿಯೋ ಮಾಡಾಕತ್ತಾರ. ಅದಕ್ಕೆ ಮತ್ತು ನಿನ್ನೆ ವ್ಲಾಗ್ ಮಾಡ್ಬೇಕಂತ ಹೇಳಿದ್ರೆ ಈಗ ಎಕ್ಸಾಮ್ ಬರಾಕತ್ತಾವ್ರಿ, ಅದಕ್ಕೆ ಓದ್ಕೊಳಕತ್ತಿದ್ದೆ ನಾನು. ಅದಕ್ಕೆ ನಿನ್ನೆ ವ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ ರೀ, ಆದರೂ ಸ್ವಲ್ಪ ಸ್ವಲ್ಪ ಮಾಡಿದ್ದೆ. ತಮನ್ನ ನೋಡಿಲ್ಲ, ನಿಮ್ಮದು ಈಗ ಬೋರ್ಡ್ ಎಕ್ಸಾಮ್ ಬಂದೈತಿ.
ಹ್ಞೂ
ಏನು ಹೇಳ ಟಿಕ್ ಮಾಡೋವ, ನೀವು ಬರೆಯೋದಿಲ್ಲ, ಬರೀ ಟಿಕ್ ಮಾಡೋದು.
ಹ್ಞೂ ಹ್ಞೂ ಗೊತ್ತಾಯ್ತು. ಬರೇ ಟಿಕ್ಕ.
ಹ್ಞೂ, ನಾಲ್ಕು ಆಪ್ಷನ್ಸ್ ಕೊಡ್ತಾರೆ, ಅದ್ರೊಳಗೆ ಒಂದು ಆನ್ಸರ್ ಕರೆಕ್ಟ್ ಇರ್ತೈತೆ, ಅದನ್ನು ಪಾಸ್ ಹೊಡೋದು ನೀವು.
ಅಯ್ಯೋ ಹೌದಾ?
ಬರೆಯೋದಲ್ಲ ನಿಮ್ದು ನೋಡಿ ಸತ, ಬರೀ ಓದ್ಕೋರಿ ಸಾಕು ಒಂದೊಂದು ಸತ. ಏನ
ನೀನು ಓದಿಸು ಅವಾಗ ನಾನು
ನೆನಪು ನಾ ಇಟ್ಕೋಬೇಕೇನು, ನೀ ಇಟ್ಕೊಂತೀಯ?
ನಾ ಇಟ್ಕೊಂಡೆ ತಗೋ.
ಛೀ ಬಿಡದನ ಏನು ಮಾಡ್ತೀಯವ್ವ ನೀನು? ನಿಂದು ಹೋಮ್ವರ್ಕ
ಮಾಡ್ಕೋಬೇಕ.
ತೊಗೊಂಡು ಬಾ, ಹೋಗಿ ಮಾಡಿಸ್ತೇನೆ.
ನೀರು ಬರ್ಸತ್ತ.
ಹ್ಞೂ, ನೀರು ಬರೋ ಆಮೇಲೆ ಹೋಗೋಣಂತೆ. ಇದೇನು ಹಚ್ಕೊಂಡೆ ಇದ್ದಾನೆ ಕೈಗೆ?
ಬಣ್ಣ ಹಚ್ಕೊಂಡಲ್ಲಕ್ಕಿ. ಅಜ್ಜ ಬೈದಿದ್ರಿಕ್ಕಿಗೆ, ಆದರೂ ಇದು ಮಾಡುವಲ್ಲಕ್ಕಿ.
ಇರ್ಲಿ ತಗೋ, ಇರಲಿ, ನೀನು ಓದ್ಕೋ, ಅವ್ರಿಗೂ ಓದಿಸ. ಈಗಂತೂ ನೋಡ್ರಿ ಟೈಮ ಕರೆಕ್ಟ್ ಸಂಜೆಕಿಂದ ಆರು ಗಂಟೆ ಆಗೈತಿ. ಮತ್ತು ನಿನ್ನೇನು ವ್ಲಾಗ್ ಮಾಡಿದ್ದಿಲ್ಲ ರೀ ನಾನು, ಯಾಕಂತ ಹೇಳಿದ್ರೆ ಓದ್ಕೊಳ್ಳೋದ್ರೊಳಗೆ ಬ್ಯುಸಿ ಇದ್ದೆ, ನಿಮಗೂ ಗೊತ್ತಾಯ್ತು. ಇವತ್ತು ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಓದ್ಕೊಳಕತ್ತಿದ್ದೆ. ಆದ್ರೆ ಓದೋದು ಕಂಪ್ಲೀಟ್ ಮಾಡಿದ್ದು ಐದುವರೆಗೆ ರೀ. ನಾನು ಐದುವರೆಗೆ ಸ್ಟಾರ್ಟ್ ಮಾಡಿದ್ದೆ ವ್ಲಾಗ್ ಮಾಡೋದು. ಯಾಕಂತ ಹೇಳಿದ್ರೆ ನಾಲ್ಕು ಗಂಟೆಗೆ ಅವರೆಲ್ಲರೂ ಮಕ್ಕೊಂದಿದ್ರಿ, ಮಮ್ಮಿ ಪಾಪ ಅವರೆಲ್ಲರೂ. ಮತ್ತು ನಾವು ಸೌಂಡ್ ಕೇಳೋರಿಗೆಲ್ಲ ಡಿಸ್ಟರ್ಬ್ ಆಕೈತನ ಅಂಥೇಳಿ ವ್ಲಾಗ್ ಮಾಡಿದ್ದಿಲ್ಲ ರೀ. ಆಮೇಲೆ ಐದು ಗಂಟೆ ಆದಮೇಲೆ ಎದ್ರ ಹೇಳಿ ಬಿಡ ಅಂಥೇಳಿ ಅವಾಗ ವ್ಲಾಗ್ ಮಾಡಿದ್ದೆ ರೀ ನಾನು. ಮತ್ತು ಏನಂತ ಹೇಳಿದ್ರೆ ನಾಳೆ ಮಾರ್ಚ್ ಒಂದನೇ ತಾರೀಕು ರೀ, ಇನ್ನೂ ಹತ್ತು ದಿನ ಬಿಟ್ಟರೆ ಎಕ್ಸಾಮ್ ಸ್ಟಾರ್ಟ್ ಆಕ್ಕಾವ್ರಿ ನಮ್ಮ. ಅದಕ್ಕೆಲ್ಲ ಪ್ರಿಪೇರ್ ಆಗ್ಬೇಕು. ಎಲ್ಲದಕ್ಕಂತ ಮೇನ್ ಏನಂತ ಹೇಳಿದ್ರೆ ಮತ್ತು ರೋಜಾನು ಸ್ಟಾರ್ಟ್ ಆಗಕತ್ತಾವ್ರಿ ಹನ್ನೆರಡನೇ ತಾರೀಕಿಂತ, ಅದಕ್ಕೂ ಪ್ರಿಪೇರ್ ಆಗ್ಬೇಕು. ಈಗಂತೂ ವ್ಲಾಗ್ ಬಿಡೋ ಟೈಮ್ ಆಗೈತಿ, ಆಗಲೇ ಅಜಾನು ಕೊಡಾಕತ್ತಾರ ರೀ. ಸೊ I hope ನಿಮ್ಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ Karnataka. Okay, take care, bye.